ಇಂದು ದೇಶದ ಮೊದಲ ಮರು ಬಳಕೆಯ ಹೈಬ್ರಿಡ್ ರಾಕೆಟ್ ಉಡಾವಣೆ. ಚೆನ್ನೈ ಮೂಲದ ಸ್ಟಾರ್ಟ್ಅಪ್ ಸ್ಪೇಸ್ ಝೋನ್ ಸಿದ್ಧಪಡಿಸಿರುವ ದೇಶದ ಮೊದಲ ಮರುಬಳಕೆಯ hybrid rocket mission Rumi two thousand twenty four ಶನಿವಾರ ನಭಕ್ಕೆ ಉಡಾವಣೆಯಾಗಲಿದೆ. ಮೂನ್ ಮ್ಯಾನ್ ಖ್ಯಾತಿಯ ಇಸ್ರೋದ ಮಾಜಿ ನಿರ್ದೇಶಕ ಎಂ ಅಣ್ಣಾದೊರೈ ಮಾರ್ಗದರ್ಶನದಲ್ಲಿ ಈ ರಾಕೆಟ್ ಸಿದ್ಧಗೊಂಡಿದ್ದು, ಬೆಳಗ್ಗೆ ಏಳು ಗಂಟೆಗೆ ತಿರುವಿದಂದೈನಿಂದ ಉಡಾವಣೆಯಾಗಲಿದೆ. ಮರುಬಳಕೆ ಹೈಬ್ರಿಡ್ ರಾಕೆಟ್ ತನ್ನೊಂದಿಗೆ ಐವತ್ಮೂರು ಸಣ್ಣ ಉಪಗ್ರಹಗಳನ್ನು ನಭಕ್ಕೆ ಕೊಂಡೊಯ್ಯಲಿದೆ. ರೂಮಿ ಒನ್ ರಾಕೆಟ್ ಮೂವತ್ತೈದು ಕಿಲೋಮೀಟರ್ ಎತ್ತರದ ಕಕ್ಷೆಯವರೆಗೆ ಹಾರಬಲ್ಲದ್ದಾಗಿದ್ದು, ರೂಮಿ ಟು ರಾಕೆಟ್ ಅನ್ನು ಇನ್ನೂರ ಐವತ್ತು ಕೆಜಿ ಭಾರ ಹೊತ್ತು ಇನ್ನೂರ ಐವತ್ತು ಕಿಲೋಮೀಟರ್ ಎತ್ತರಕ್ಕೆ ಸಾಗಬಲ್ಲ ರೀತಿ ಕಂಪನಿ ಅಭಿವೃದ್ಧಿಪಡಿಸುತ್ತಿದೆ. ಈ ರಾಕೆಟ್ನ ವಿಶೇಷತೆ: ಮೂರು ಪಾಯಿಂಟ್ ಐದು ಮೀಟರ್ ಉದ್ದ, ಎಂಬತ್ತು ಕೆಜಿ ತೂಕದ ರಾಕೆಟ್ ಅನ್ನು ಶೇಕಡ ಎಪ್ಪತ್ತರಷ್ಟು ಮರುಬಳಕೆ ಮಾಡಬಹುದು. ಅಂದರೆ ರಾಕೆಟ್ನ ಮುಖ್ಯ ಭಾಗ, ಉಪಗ್ರಹಗಳನ್ನು ಹೊಂದಿರುವ ರಾಕೆಟ್ನ ಮೂಗಿನ ಭಾಗವು ಯಶಸ್ವಿ ಉಡ್ಡಯನದ ಬಳಿಕ ಮರಳಿ ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿ ಸಮುದ್ರದಲ್ಲಿ ಬೀಳಲಿದೆ. ಅಲ್ಲಿಂದ ಈ ಭಾಗಗಳನ್ನು ಮರಳಿ ಸಂಗ್ರಹಿಸಿ ಇನ್ನೊಂದು ಉಡ್ಡಯನಕ್ಕೆ ಬಳಸಬಹುದು. ಇದು ಭವಿಷ್ಯದ ಉಡ್ಡಯನ ವೆಚ್ಚವನ್ನ ಭಾರಿ ಪ್ರಮಾಣದಲ್ಲಿ ಕಡಿಮೆ ಮಾಡುತ್ತದೆ.